ಪಾಟೀಲ, ನಾನೇ ಕೆಟಿ ಪಾಟೀಲ. ಈ ಪೊಲೀಸ್ ಕಾಮರಾಜ ಪಾಟೀಲ್ನೆಂದರೆ ಇಡೀ ನಾಡೇ ಗಡಗಡನೆ ನಡುಗೆ ನಂಜಾಗೆ ಅಂಜಿ ಬಂದು ಬೀಳುವರು ನನ್ನ ಪಾದದಡಿಯಲ್ಲಿ. ಏಕೋಚಿತ ಒಬ್ಬ ಗೌಡ ನನಗೆದುರಾಗಿ ನಿಂತಿರುವನೆಂದರೆ ಅವನ ರಕ್ತ ನೋಡುವವರೆಗೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ. ಬಸಲಿಂಗಪ್ಪ ಗೌಡ, ಬಸವಣ್ಣ ನಿನ್ನ ಪ್ರಾಣ ಹಸಿದು ಯಮನ ದಾರಿಯನ್ನು ನೋಡುವ ಸಮಯ ತೀರ ಹತ್ತಿರ ಬಂದಿದೆ. ಎಂದು ನಿನ್ನ ಪ್ರಾಣದೊಡನೆ ನಿನ್ನ ಪ್ರಾಣಕ್ಕೆ ಪ್ರಾಣವಾಗಿರುವ ನಿನ್ನ ಹತ್ತಿಯ ಅಂಗಡಿಗೆ ಬೆಂಕಿ ಹಚ್ಚಿ ನಿನ್ನನ್ನು ಜೀವಂತವಾಗಿ ಸುಟ್ಟು ಬರದಿದ್ದರೆ ನನ್ನ ಹೆಸರು ಕರ್ನಾಟಕದ ಕ್ರಾಂತಿವೀರ ಕೆಟಿ ಪಾಟೀಲನೇ ಅಲ್ಲ. ಮಲೇಸೆ.
ಅದೇನೆಂದು ಬೇಗನೆ ಹೇಳ್ರಿ, ನಾ ಮಾಡಲ್ಲ ಚೌಕಾಸಿ.
ಲೇ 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 ತಮ್ಮ ಮಲೇಸಿ, ಪಟ್ನೆ ಒಂದ್ಬಿಡು ಪುಣ್ಯಾತ್ಮ, ಪಟ್ನೆ ಒಂದ್ಬಿಡು ವಿಷಯದಾಗ.
ಈ ನಗರಕ್ಕೆ ನಾನೇ ನಾಯಕನೆಂದು ನನಗೆ ಸವಾಲು ಹಾಕಿ ಬದುಕುತ್ತಿರುವ ಆ ಬಸಲಿಂಗಪ್ಪ ಗೌಡನ ಹತ್ತಿ ಅಂಗಡಿಗೆ ಬೆಂಕಿ ಹಚ್ಚಿ ಅವನನ್ನು ಜೀವಂತವಾಗಿ ಸುಟ್ಟು ಬಂದು ಬಿಡಬೇಕು.
ಆಯ್ತು ಗೌಡ್ರಿ, ನಾನೇ ಸತ್ತು ಹೊತ್ತು ಒಳಗೆ ರೈತ ರಾಜನೆಂದು ವಿರಾಜಮಾನವಾಗಿ ಎರಿಯತ್ತಿ ಬೆಳೆದು ನಿಂತಿರುವ ಅವನ ಅಡಿಯನ್ನೇ ತುಂಡರಿಸಿ ಅವನ ಮುಂದಲೆಯನ್ನು ಮುಂಗುರುಳ ಸಹಿತ ಆ ಹತ್ತಿ ಅಂಗಡಿಯಲ್ಲಿ ಇಟ್ಟು ಸುಟ್ಟು ಹಾಕಿ ಬರದಿದ್ದರೆ ನನ್ನ ಹೆಸರು ಕೊಲೆ ಪಾತಕ ಮಲ್ಲೇಶಿಯೇ ಅಲ್ಲ.
ಏ ತಮ್ಮ ಮಲೇಸಿ, ನಿಂದ ಕಡಿಮೆ ಸೌಂಡ್ ಕಡಿಮೆ ಮಾಡ ಡೌನ್.
ಯಾಕೆ ಅವನ ರೋಷ ಮಾಡ್ತಿಲ್ಲ?
ಗುರುವೇ ಶಂಭುಲಿಂಗ ಅಲ್ರಿಪ್ಪ, ಅವ ಈ ಕಾಕ ಮಾಡೋ ಹೊತ್ನಾಗ ಜೇರ್ ಕರ್ದ ಶಶಿ ಅಪ್ಪರ್ ಬಂದ್ರೆ ಕೆಲ್ಸ ಎಲ್ಲ ಹೊಲಸಾಗೋದಿಲ್ಲ ಏನ್ರಿ? ಅದಕ್ಕಾಗಿ ಮಾತು ಹೇಳ್ರಿಪ್ಪ.
ಹೌದು, ಈಗೇನ್ ಮಾಡ್ಬೇಕು ನೀನೇ ಹೇಳು.
ಏನಿಲ್ರಪ್ಪ, ಎಲ್ಲ ಸಿಂಪಲ್ ಅದ್ರಿ. ಏನಿಲ್ರಿ, ಇವನಿಗಿಂತ ಮೊದಲು ಹೋಗಿ ನಾನೇ ಹೋಗ್ತೀನಿ. ನಾಳೆಗೆ ಗೌಡ್ರು ಬರ್ತಾರಂತ ಇಬ್ರು ಕೂಡಿ ಪಾರ್ಟ್ನರ್ಶಿಪ್ನಾಗ ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಇಲ್ಲೊಂದು ಸುಳ್ಳೊಂದು ಕೊಟ್ಟಂತ ಹೇಳಿ ನಾ ಕರ್ಕೊಂಡ್ ಬಂದ್ಬಿಡ್ತೀನಿ. ನೀವು ಒಂದ್ 10 ನಿಮಿಷ ಇಲ್ಲೇ ವೇಟ್ ಮಾಡ್ರಿಪ್ಪ, ನಾ ಹೋಗಿ ಕರ್ಕೊಂಡೇ ಬಂದ್ಬಿಡ್ತೇವ್ರಿ.
ಖತಮ್ ಮಾಡಿ ಬೆಂಕಿ ಕೊಟ್ಟು ಬರ್ತೀನಿ.
ವೆರಿ ಗುಡ್, ಇದು ಒಳ್ಳೆ ಪ್ಲಾನ್. ಇದ್ದರೆ ಇರಬೇಕು ನಿನ್ನಂತ ತಲೆ ಇದ್ದವ. ಹೋಗು ಬೇಗ.
ಬರ್ತೀನಿ ಗೌಡ್ರಿ.
ಶಾಂತಿ ಸಮಾಧಾನ ಕ್ರಾಂತಿಗೆ ಆಹುತಿಯಾಗುವ ನನ್ನ ಮೊದಲನೇ ಬೇಟೆ ಈಗ ನನ್ನ ಮಗನಿಗೆ ಮೋಸದ ಮಾಯಾಜಾಲ ಬೀಸಿ ಫ್ಯಾಕ್ಟ್ರಿ ಮ್ಯಾನೇಜರ್ ಎಂಬ ಪಾಠ ಕಟ್ಟಿ ಕೊನೆಗೆ ಈತನನ್ನು ಚಕ್ರ ಕಟ್ಟಿಸದಿದ್ದರೆ ನನ್ನ ಹೆಸರು ಕೋಟಿ ಪಾಟೀಲನೇ.
ಹಾಲ್ ತೆಗೆದುಕೊಳ್ಳಿ ಸ್ವಾಮಿ.
ಬಾಗೋರಿ.
ಇದೇನು ಸ್ವಾಮಿ, ಇಂದು ಗಂಭೀರವಾದ ನಗೆ ನಿಮ್ಮಲ್ಲಿ ಆವರಿಸಿಕೊಂಡು ಬಿಟ್ಟಿದೆಯಲ್ಲ?
ಬಾಗೋರಿ, ನೀ ಬಂದ ಕ್ಷಣ ಹಸನ್ಮುಖಿಯಾದ ನಗೆ ಮೂಡಿದೆಯಲ್ಲ. ಈ ಪಾಟೀಲನ ಗೌಡ ತೋಕಳ ತಕ್ಕೆಯಲ್ಲಿ ಅಪ್ಪಿಕೊಂಡೊಂದು ಸುಂದರವಾದ ಗೀತೆಯನ್ನು ಹಾಡಬಾರದೆ ಚಿನ್ನ.
ಗೌಡರ ಆಜ್ಞೆಗೆ ಸಮಯವಿದೆ.
ಹಾ ಗೌರಿ, ನೀನು ಒಳಗೆ ನಡೆ, ನಾನು ಪಂಚಾಯಿತಿಗೆ ಹೋಗಬೇಕು.
ಆಯ್ತು ರೀ.
Welcome mister, welcome. ನೀನು ನನ್ನ ಕ್ಲೋಸ್ ಫ್ರೆಂಡ್, ಬಾ.
Thank you so much ಗೌಡ್ರಿಗೆ, thank you so much.
ಹೇಗೆ ನಡೆದಿದೆ ತಮ್ಮ ನಿನ್ನ ಕೆಲಸ?
ಆದ್ರೆ ಕೃಷಿ ಕಾರ್ಮಿಕ ಚೆನ್ನಾಗಿ ನಡೆದಿದೆ. ಸೈಟ್ ಬಿಸ್ನೆಸ್ ತುಂಬಾ ಡೌನ್ ಆಗ್ಬಿಟ್ಟಿದೆ ಗೌಡ್ರೆ.
ಅದಕ್ಕೆ ಚಿಂತೆ ಮಿಸ್ಟರ್ ಶಶಿ, ನಾನಿದ್ದೇನೆ. ನನ್ನ ಒಂದು ಆಯಿಲ್ ಮಿಲ್ಗೆ ಅಥವಾ ಶುಗರ್ ಫ್ಯಾಕ್ಟರಿಗೆ ಮ್ಯಾನೇಜರ್ನಾಗಿ ಕೆಲಸ ಮಾಡು. ಕೈ ತುಂಬಾ ಸಂಬಳ ಕೊಟ್ಟು ಬಂದ ಲಾಭದಲ್ಲಿ 10% ಲಾಭ ಕೊಡ್ತೀನಿ. ಏನಂತೀಯ?
ಸಂತೋಷ ಗೌಡ್ರಿ, ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ. ತಮ್ಮ ಮಾತು ಉತ್ತಮವಾಗಿದೆ ಗೌಡ್ರೆ.
ನಡೆ ಹಾಗಾದ್ರೆ ಈಗ್ಲೇ ನಿನಗೆ ಡ್ಯೂಟಿ ಆರ್ಡರ್ ಕೊಡಿಸ್ತೀನಿ. ಪಂಚಾಯಿತಿ ಮುಗಿಸಿಕೊಂಡು ಒಟ್ಟಿಗೆ ಹೋಗೋಣ.
ನಿಮ್ ಇಚ್ಛೆಯಂತೆ ಆಗಲಿ, ನಡ್ರಿ ಗೌಡ್ರೆ, ಹೋಗೋಣ. ಶಂಭೋಲಿಂಗ, ಏನಿದೆ ಇವತ್ತಿನ ಪಂಚಾಯಿತಿಯ ವಿಷಯ?
ಯಪ್ಪ ಅಟ್ಟಂಗ್ರ ಆಗಿರಿಪ್ಪ, ಅಂತಬ್ರು ರಾಂಗ್ ಆಗಕ್ ಹೋಗ್ಬೇಡ್ರಿಪ್ಪ. ಅಂತದೇನಾಗಿಲ್ರಿ. ಅದ ಈ ಪಂಚಾಯತಿ ವಿಷಯ ಡಬಲ್ ಹೆಂಡತಿ ವಿಷಯ ರೀ ಯಪ್ಪ. ಹಲೋ, ನೆನ್ಸೋದಾಗ ಬಂದೇ ಬಿಟ್ರು ನೋಡ್ರಿಪ್ಪ ಗಜಮಾ ಪ್ರೇಮಿಗಳು.
ನಮಸ್ಕಾರ.
ತಮ್ಮರ ಹಿರಿಯರಿಗೆ.
ಹಾ, ಇರ್ಲಿ, ಏನು ವಿಷಯ?
ಇವಳನ್ನು ನಾನು ಮದುವೆ ಆಗಬೇಕಂತ ತೀರ್ಮಾನ ಮಾಡಿದ್ದೇನೆ ಗೌಡ್ರೆ, ತಮ್ಮೆಲ್ಲರೂ ಒಪ್ಪಿಗೆ ಆಗಬೇಕು.
ಏ ಏ ತಮ್ಮ, ಏನ್ ಹುಚ್ಚದಿಯೋ ತಮ್ಮ? ಹುಡುಗಿ ಹೂ ಅನ್ನಿತನ ಪಟ್ನ ಓಡ್ಸ್ಕೊಂಡು ಹೋಗ್ಬಿಡ್ಬೇಕಲ್ಲ ಕಡಿ. ಯಾತರ ಹುಚ್ಚದಿ ಹಂಗ ಮಂಗನ ಅವನೇ.
ನೀನು ಬಯಸಿದ ನಿನ್ನ ಪ್ರೇಯಸಿ ಆಗೋದು ಮದುವೆ ಆಗೋದಕ್ಕೆ ಒಪ್ಪಿಗೆ ಏಕೆ? ನೀನು ಧಾರಾಳವಾಗಿ ಮದುವೆ ಆಗಬಹುದು.
ನಿಲ್ಲಿಸಿ ನಿಮ್ಮ ತೀರ್ಮಾನವನ್ನು. ಈ ಮದುವೆಗೆ ನಾನು ಅವಕಾಶ ಕೊಡುವುದಿಲ್ಲ.
ಲೇ ಶಿವರಾಯ, ಕುರಿ ಕಾಯುವ ಕೆಲಸ ಬಿಟ್ಟು ನೀನೇಕೆ ಬಂದೆ ನನ್ನ ಪಂಚಾಯಿತಿ ತೀರ್ಪಿನಲ್ಲಿ?
ಈ ಮದುವೆಯನ್ನು ನಿಲ್ಲಿಸೋದಕ್ಕೆ.
ಏ ಶಿವರಾಯ, ಕತ್ತೆಗೆ ಹೇಗೆ ಬೇಕು ಹತ್ತಿ ಗಾಳಿ ಎಂಬಂತೆ ನಿನಗೆ ಎದಕ್ಕೆ ಬೇಕು ರೇ ಈ ಪಂಚಾಯಿತಿಯ ವಿಷಯ?
ಅಲ್ಲ ತಮ್ಮ, ಇರೋ 150 ಕುರಿಯವ್ ನೀನು ಸುಮ್ಮ ಅಡಿಯಾಗ ಮೈಸೂರು ಕುಂದ್ರದ್ ಬಿಟ್ಟು ನಿನಗೆ ಯಾಕೆ ಬೇಕು ತಮ್ಮ ಈ ಪಂಚಾಯತಿ ವಿಷಯ?
ಈಗಲೇ ನನ್ನ ಪಾಟೀಲನ ಅಪ್ಪಣೆಯಾದರೆ ಈತನ ಕತ್ತೋಡುವರೆಗೆ ಹಾಕ್ತೇನೆ.
ಮುಚ್ಚಲ ಬಾಯಿಯನ್ನು ಈ ಕೆಚ್ಚದ ವೀರನಾದ ಶಿವರಾಯನಿಗೆ ಮುಟ್ಟಲು ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಪಂಚಾಯತಿಗೂ ಸಾಧ್ಯವಿಲ್ಲ.
ಶಿವರಾಯ, ನೀನೊಬ್ಬ ಕೇವಲ ನನ್ನ ಕುರಿ ಕಾಯುವ.
ಮುಚ್ಚಿ ಪಾಟೀಲ ನಿಮ್ಮ ಬಾಯಿಯನ್ನು. ನಾನು ನಿಮ್ಮ ಕುರಿ ಕಾಯುವ ಆಳನಿರಬಹುದು, ನೀನು ನನ್ನ ಅರಸನಿರಬಹುದು. ಸತ್ಯವನ್ನೇ ಪಾಲಿಸುವುದೇ ನನ್ನ ಗುರಿ.
ನಿನ್ನ ಮಾತಿನ ಅರ್ಥ ಅಂದರೆ?
ಮೊದಲನ ಹೆಂಡತಿಯನ್ನು ಕಟ್ಟಿಕೊಂಡು ಅವಳ ಕೈ ಬಿಟ್ಟು ಇವಳ ತಂದೆಗೆ ಮೋಸದಿಂದ 20,000 ರೂಪಾಯಿ ಹಣವನ್ನು ಕೊಟ್ಟು ಈತ ಮದುವೆಯಾಗಲು ಕಟ್ಟಿದ್ದಾನೆಲ್ಲ, ಅಂದಂದವಳ ಮಕ್ಕಳ ಗತಿ ಏನಾಗಬೇಕು ಹೇಳಿ?
ಅದು ಅವನಿಷ್ಟ, ನಿನಗೆ ಬೇಕು ಈ ಕಾರ್ಬಾರ?
ಇದಕ್ಕೆ ನಾನು ಬಿಡುವುದಿಲ್ಲ. ನೀನು ನನ್ನ ಚಿಕ್ಕಪ್ಪನೇ ಇರಬಹುದು, ನನ್ನ ದಣಿನೇ ಇರಬಹುದು, ಕಾನೂನನ್ನು ಪಾಲಿಸುವುದೇ ನನ್ನ ಗುರಿ. ಮೊದಲ ಹೆಂಡತಿಯನ್ನು ಇರಬೇಕಾದರೆ ಈ ದೈವವನ್ನು ಮದುವೆ ಆದರೆ ಕಾನೂನಿನ ಪ್ರಕಾರ ಇವನಿಗೆ ಶಿಕ್ಷೆ ಆಗುತ್ತದೆ.
ಗೌಡ್ರಿ, ಮಾಡಿಕೊಳ್ಳುವ ಹುಡುಗಿ ಒಪ್ಪಿಗಿದ್ರೆ ನೀವೇನ್ ಮಾಡ್ತೀರಿ? ಬಿಟ್ಬೇಡ್ರಿ.
ನೋಡಿ ಶ್ರೀಮಂತರೇ, ಈ ಮದುವೆಗೆ ನನ್ನ ಒಪ್ಪಿಗೆ ಇಲ್ಲ. ಬಲವಂತವಾಗಿ ನನ್ನ ತಂದೆ ಒಪ್ಪಿಗೆ.
ಸಾಕೋಬೇಕು ಈ ನಿಮ್ಮ ಪಂಚಾಯಿತಿಗೆ. ಒಂದೇ ಜಗದ ಕಣ್ಣು, ಒಂದೇ ಸಂಸಾರದ ಕಣ್ಣು. ಇದನ್ನೆಲ್ಲ ಅರಿತುಕೊಂಡು ತೀರ್ಮಾನ ಕೊಡ್ರಿ. ಇಲ್ಲವಾದರೆ ಶಿವರಾಯ ನಿಮ್ಮ ಪಾಲಿನ ಯಮರಾಯ ಆಗಬೇಕಾಗುತ್ತದೆ. ಎಚ್ಚರ. ಪ್ರೇಮ, ಬಾ ಹೋಗೋಣ.
ಗೌಡ್ರಿ, ಹಲೋ, ಇದೊಂದು ನಾಚಿಕೆಡಿ ಸಂಗತಿವಾಯಿತು ನಮಗೆ.
ಛೇ ಛೇ, ಏನ್ರಿ ಪಾಟೀಲ್ರ, ಎಕ್ಕೋ ಚಿಕ್ಕ ಕೇವಲ ಕುರಿಕಾಯಿ ಆಳ ಮನುಷ್ಯನ ಕೈಲಿ ಹೆಂಗ್ರಿ ವೇಷಗಳದು? ನನ್ನ ಬಾಳ ನಾಚಿಕೆ ಬರಾಕತ್ತೈತಿ ಬಾ.
ಆಗ್ಲೇ ನನ್ನ ಪಾಟೀಲಿನ ಅಪ್ಪಣೆಯಾಗಿದ್ದರೆ ಅವಳ ಹೆಣ ಮಣ್ಣ ಸೇರಿಸ್ಬಿಡ್ತಿದ್ದೆ.
ಗೌಡ್ರಿ, ಎಲ್ಲರೂ ಸೇರಿ ನಾವು ಇದಕ್ಕೊಂದು ಹೊಸ ದಾರಿ ಹುಡುಕಲೇಬೇಕು.
ಹೌದು ಶಶಿಧರ್, ಹೌದು ಹೌದು ಶಶಿಧರ್, ಹೌದು. ಇವನನ್ನು ಹೀಗೆ ಬಿಟ್ಟರೆ ನನ್ನ ಮರ್ಯಾದೆಯನ್ನು ಹರಾಜಾಕುತ್ತಾನೆ. ಈ ಕಟುಕನ ಕತೆ ಮುಗಿಸಲೇಬೇಕು.
ಅದನ್ನು ನನಗೆ ಅಪ್ಪಣೆ ಕೊಡಿ. ನನ್ನ ಬಾಳ ಸಂಗಾತಿಯಾಗಿ ಬಂದೋಳ ನಿಮ್ಮೆಲ್ಲ ಪಂಚಾಯತಿಯ ಪ್ರಮುಖರ ಎದುರುಗಡೆ ತನ್ನ ಸೊಕ್ಕಿನಿಂದಲೇ ನನ್ನನ್ನು ಎಳೆದುಕೊಂಡೇ ಹೋಗ್ತೇನೆ.
ಮಳಿ ಬರತ್ತ ಬಿಟ್ಬಿಡ್ರು.